ಒಬ್ಬ ಕವಿ ಇತಿಹಾಸಕಾರನಾಗಿ ಮಾರ್ಪಟ್ಟಾಗ ಹೇಗೆ ಕಾವ್ಯ ಉತ್ಪತ್ತಿಯಾಗತ್ತೆ ಅಂತ ಹೇಳಿ. ಈಗ ರಾಮ ನೋಡಿ, ನಾನು ಇಂಥ ರಾವಣನನ್ನ ಕೊಂದೆ ಬರಿ ಅಂತ ಏನು ಹೇಳಲಿಲ್ಲ.
ಹೌದು ಹೌದು.
ಕವಿ ತಾನು ದಾಖಲೀಕರಿಸ್ತಾ ಹೋಗಿರೋದು ಇದು ಅಂತ. ಕವಿ ದಾಖಲೀಕರಣ ಮಾಡಿರೋದು ಇದು, ಕಲ್ಪನೆಯಲ್ಲಿ ಬರೆದಿರೋದಲ್ಲ, ಇದು ದಾಖಲೀಕರಣ ಮಾಡಿರೋದು. ಕವಿಕೃತಿ ಬ್ರಹ್ಮಕೃತಿ ಅಲ್ಲದೇ ಇದ್ರೂ ಕೂಡ ನೋಡಿ, ಬ್ರಹ್ಮನೇ ಬರೀಬಹುದಿತ್ತಲ್ಲ, ವಾಲ್ಮೀಕಿಯ ಕೈಯಲ್ಲಿ ಯಾಕೆ ಬರೆಸಬಹುದಿತ್ತು ಅನ್ನೋದೊಂದು ಜಿಜ್ಞಾಸೆ ಕಾಣುತ್ತೆ. ನೋಡಿ, ಆ ಒಂದು ರಾಮಾಯಣದಲ್ಲಿ ಆ ಬ್ರಹ್ಮ ಮತ್ತೆ ವಾಲ್ಮೀಕಿ ಮಹರ್ಷಿಗಳಿಗೆ ಒಂದು ಸಂವಾದ ನಡೆಯುತ್ತೆ. ಅಂದ್ರೆ ಬ್ರಹ್ಮ ಅಂದ್ರೆ ಯಾರು ಅಂದ್ರೆ ಪರಬ್ರಹ್ಮ, ಅವನು ದೇವರು, ಅಂತರಾತ್ಮ ಅಂತ ಹೇಳಿ. ಅಂದ್ರೆ ಬ್ರಹ್ಮನು ಸಾಕ್ಷಾತ್ ವಾಲ್ಮೀಕಿ ಆಶ್ರಮಕ್ಕೆ ಬಂದು ಅವರಿಗೆ ಉಪದೇಶ ಮಾಡಿದ ಅಂತ ಹೇಳುವುದು ಒಂದು ಸೂಚ್ಯಾರ್ಥ ಅಷ್ಟೇ, ಒಂದು ಸೂಚ್ಯ ಅಷ್ಟೇನೆ. ಆದರೆ ಅದು ಅದು ಅದಕ್ಕೆ ವಾಚ್ಯವಾಗಿ ಅದನ್ನ ಹೇಳಿದ್ರು ಕೂಡ ಇನ್ನೊಂದು ರೀತಿಯಲ್ಲಿ ಅದರ ಅರ್ಥ ಏನಪ್ಪಾ ಅಂದ್ರೆ, ನಮ್ಮ ಅಂತರಾತ್ಮ ಏನಿದ್ದಾನೆ, ಪರಮಾತ್ಮ, ಅಂತರಾತ್ಮದಲ್ಲಿರುವ ಪರಮಾತ್ಮ ಇವತ್ತು ನಡೆದ ಘಟನೆಗೆ ನೀನು ಯಾವ ರೀತಿಯ ಪ್ರತಿಕ್ರಿಯೆಯನ್ನ ಕೊಡಬೇಕು ಅನ್ನೋದನ್ನ ನಿರ್ಧಾರ ಮಾಡ್ತಾನೆ ಅಂತ. ಈ ನಿರ್ಧಾರ ಇಲ್ಲಿಯೇ ಬರಬೇಕು. ನಾಳೆ ನಾನು ಇಲ್ಲಿ ಯಾವುದಾದ್ರೂ ಘಟನೆ ಆದ್ರೆ ನನಗೂ ಬ್ರಹ್ಮ ಬಂದು ಹೇಳ್ತಾನೆ ಅಂತ ನಾನು ಕಾಯೋದಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ಅಲ್ಲಿ ಹೇಳ್ತಾರೆ ನೋಡಿ, ತನ್ನ ಕೋಪಕ್ಕೆ ಮತ್ತೆ ಶಾಪಕ್ಕೆ ತುತ್ತಾದನಾದ ಆ ವ್ಯಾಧ ಏನಿದ್ದಾನಲ್ಲ ಅವನ ಮೇಲೆ ಇವರಿಗೂ ಕರುಣೆ ಬರುತ್ತೆ. ನೋಡಿ, ಕೊಂದವನ ಮೇಲೂ ಕೂಡ ಕರುಣೆ ತೋರಿಸ್ತಾರೆ ಮುನಿಗಳು. ಕವಿ, ಒಬ್ಬ ಕವಿ ಕೊಂದವನ ಮೇಲೂ ಕೂಡ ಅವರಿಗೆ ಕರುಣೆ ಬರುತ್ತೆ. ಆ ಕರುಣೆ ಮತ್ತೆ ಕೋಪ ಇವೆರಡರ ಮಧ್ಯದಲ್ಲಿ ಓಲಾಡ್ತಿರ್ತಕ್ಕಂತಹ ಮಹರ್ಷಿಗಳ ಮನಸ್ಸನ್ನ ಶಾಂತಗೊಳಿಸ್ಲಿಕ್ಕೆ ಬ್ರಹ್ಮದೇವರು ಬರ್ತಾರೆ. ನೋಡಿ, ಆ ಶ್ಲೋಕವನ್ನ ನಾನು ನಿಮಗೆ ಹೇಳ್ತೇನೆ. ಶ್ಲೋಕ ಏವ ತ್ವಯಾ ಬದ್ಧೋ ನಾರ್ಥ ಕಾರ್ಯ ವಿಚಾರಣ. ಇದು ಬ್ರಹ್ಮದೇವರು ಹೇಳುವಂತಹದ್ದು. ಅದರ ಅರ್ಥವನ್ನು ಕೂಡ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಮಚ್ಚಂದಾ ದೇವತೆ ಬ್ರಹ್ಮನ್ ಪ್ರವೃತ್ತೇಯಂ ಸರಸ್ವತಿ ರಾಮಸ್ಯ ಚರಿತಂ ಕೃತ್ಸುತ್ವಂ ಕುರು ತ್ವಮಶಿತ್ತಮ ಧರ್ಮಾತ್ಮನೋ ಗುಣವತೋ ಲೋಕೋ ರಾಮಸ್ಯ ಧೀಮತಃ. ನೋಡಿ, ರಾಮನ ಗುಣಗಳನ್ನ ಸ್ವತಃ ಬ್ರಹ್ಮದೇವರೇ ಹೇಳ್ತಾ ಇದ್ದಾರೆ. ವೃತ್ತಂ ಕಥಯ ವೀರಸ್ಯ ಯಥಾ ತೇ ನಾರದ ಚಕ್ರಂ ರಹಸ್ಯಂ ಚ ಪ್ರಕಾಶಂ ಚ ಯದತ್ವಂ ತಸ್ಯ ಧೀಮತಃ ರಾಮಸ್ಯ ಸಹಸೌ ಮಿತ್ರೇ ರಾಕ್ಷಸಾನಾಂ ಚ ಸರ್ವಶಃ ಅಂತ ಹೇಳಿ ಬ್ರಹ್ಮದೇವರೇ ಹೇಳ್ತಾರೆ. ನೋಡಿ, ಎಷ್ಟು ಅದ್ಭುತವಾಗಿ ಬರುತ್ತೆ ಅಂತಂದ್ರೆ, ಕೋಪ ಮತ್ತೆ ಶಾಪ ಈ ಎರಡರ ನಡುವೆ ತೊಳಲಾಡುತ್ತಿರುವಂತಹ ವಾಲ್ಮೀಕಿ ಮಹರ್ಷಿಗಳಿಗೆ ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ಸ್ವತಃ ತಾವೇ ಬಂದು ಹೇಳ್ತಾರೆ, ಯಾಕಿಷ್ಟು ವ್ಯಾಕುಲನಾಗಿದ್ದೀಯ, ವ್ಯಾಕುಲತೆ ನಿನಗೆ ಬೇಡ. ಈ ಜಗತ್ತಿನ ಎಲ್ಲ ಆಗು ಹೋಗುಗಳಿಗೂ ಕೂಡ ಕಾರಣವೂ ಇದೆ, ಕಾರ್ಯವೂ ಇದೆ. ಈ ಎರಡರಿಂದ ಏನು ಆವೃತವಾಗಿರ್ತಕ್ಕಂತಹ ನೀನು ಇಲ್ಲಿ ಶೋಕಿಸುವ ಅಗತ್ಯ ಇಲ್ಲ, ಶ್ಲೋಕಿಸಿದ ನೀನು ಶೋಕಿಸುವ ಅಗತ್ಯ ಇಲ್ಲ ಅಂತ ಹೇಳ್ತಾರೆ.
ಶ್ಲೋಕಿಸಿದ ನೀನು ಶೋಕಿಸುವ ಅಗತ್ಯ ಇಲ್ಲ ಅಂತ ಅಲ್ಲಿ ಹೇಳ್ತಾರೆ ಬ್ರಹ್ಮದೇವರು. ಶ್ಲೋಕ ಏವ ತ್ವಯಾ ಬದ್ಧೋ ನಾರ್ಥ ಕಾರ್ಯ ವಿಚಾರಣ ಮಚ್ಚಂದ ದೇವತೆ ಬ್ರಹ್ಮನ್ ಪ್ರವೃತ್ತೇಯಂ ಸರಸ್ವತಿ ಅಂತ ಹೇಳ್ತಾರೆ. ಎಂತಹ ಮಾತು ಬ್ರಹ್ಮದೇವರು ಹೇಳೋದು. ಅವರು ಮುಂದುವರೆದು ಹೇಳ್ತಾರೆ, ಧರ್ಮಾತ್ಮನೋ ಗುಣವತೋ ಲೋಕೆ ರಾಮಸ್ಯ ಧೀಮತಃ ವೃತ್ತಂ ಕಥೆಯ ವೀರಸ್ಯ ಯಥಾತೆ ನಾರದ ಛತ್ರಂ ಅಂತ ಹೇಳ್ತಾರೆ. ಹೀಗೆ ರಾಮಾಯಣ ಕಥೆ ಹೇಗೆ ಅದಕ್ಕೆ ಬೀಜಾಂಕುರವಾಯಿತು ಅನ್ನೋದಕ್ಕೆ ನಾನು ಇಷ್ಟೆಲ್ಲ ವಿವರಣೆಯನ್ನ ಕೊಟ್ಟೆ. ವೃತ್ತಂ ಕಥೆಯ ವೀರಸ್ಯ ಯಥಾತೆ ನಾರದ ಛತ್ರಂ ರಹಸ್ಯಂ ಚ ಪ್ರಕಾಶಂ ಚ ಯದ್ವತ್ತಂ ತಸ್ಯ ಧೀಮತಃ. ನೋಡಿ, ರಾಮ ಎಂಥವನು ಅನ್ನೋದನ್ನ ಸ್ವತಃ ಬ್ರಹ್ಮದೇವರೇ ಹೇಳಿದ್ದಾರೆ. ಕೊನೆಗೆ ಅವರು ಹೇಳ್ತಾರೆ, ತಾವತ್ ರಾಮಾಯಣ ಕಥಾ ಲೋಕೇಶು ಪ್ರಚರಿಷ್ಯತಿ ಯಾವತ್ ರಾಮಾಯಣ ಕಥಾ ತ್ವತ್ಕೃತ ಪ್ರಚರಿಷ್ಯತಿ ತಾವತ್ ತದ್ಭೂತ ಮದಶ್ವತ್ವಂ ಮಲ್ಲೋಕೇಶು ನಿವತ್ಯಸಿ ಅಂತ ಹೇಳಿ. ಅಂದ್ರೆ ಅದರ ಅರ್ಥ ಇಷ್ಟೇ, ಸಂಸ್ಕೃತ ಗೊತ್ತಿಲ್ಲದೆ ಇರೋರಿಗೆ ನಾನು ಅದನ್ನ ಹೇಳ್ತೇನೆ. ಏನಪ್ಪಾ ಅಂತಂದ್ರೆ, ನೀನು ಈ ನಿಷಾದನನ್ನ ಕುರಿತಂದರಲ್ಲಿ ಒಂದು ಶ್ಲೋಕ ರಚಿತವಾಗಿದೆಯಲ್ಲ, ಶ್ಲೋಕವನ್ನ ರಚಿಸಿದ ನೀನು ಶೋಕವನ್ನ ಮಾಡಬೇಡ, ಶೋಕಕ್ಕೆ ನೀನು ಕಾರಣವನ್ನ ಮಾಡಬೇಡ. ನಿನ್ನ ಛಂದೋಬದ್ಧವಾದಂತಹ ಆ ಸರಸ್ವತಿ ನಿನ್ನಲ್ಲೇ ಅವತರಿಸಿದ್ದಾಳೆ. ನೋಡಿ, ಆ ವಾಗ್ದೇವಿ ಏನಿದ್ದಾಳೆ ಸರಸ್ವತಿ, ನಿನ್ನಲ್ಲೇ ಆ ಶ್ಲೋಕದ ಮೂಲಕ ನಿನ್ನಲ್ಲಿ ಅವತರಿಸಿದ್ದಾಳೆ. ಧೀರನು ಧರ್ಮಾತ್ಮನೂ ಆಗಿರುವಂತಹ ರಾಮಚರಿತೆಯನ್ನ, ರಾಮನ ಚರಿತೆಯನ್ನ ನೀನು ನಾರದ ಮಹರ್ಷಿಯಿಂದ ಕೇಳಿದಂತೆ ಶ್ಲೋಕವನ್ನಾಗಿ ಮಾಡು. ನೋಡಿ, ನಾರದ ಮಹರ್ಷಿಗಳು ಎರಡು ಸಂದರ್ಭಗಳಲ್ಲಿ ಬರ್ತಾರೆ.
ಹೌದು.
ಒಂದು, ಅವನ ಮನೋಭಾವವನ್ನು ಬದಲಿಸಿ ಅವನ ವ್ಯಕ್ತಿತ್ವವನ್ನು ಬದಲಿಸುವ ಕಾರ್ಯದಲ್ಲಿ ಒಮ್ಮೆ ನಾರದರು ಬರ್ತಾರೆ. ಇನ್ನೊಮ್ಮೆ ಅವನಿಗೆ ರಾಮಾಯಣವನ್ನ ಬರೆಯಲಿಕ್ಕೆ ಮೂಲ ಪ್ರೇರಣೆಯಾಗಿ ಧಾತುವಾಗಿ ಕೂಡ ಅವರು ಬರ್ತಾರೆ. ಈ ಅವಿದ್ವಾತವೂ ಆಗಿರುವ ನಿನಗೆ ವಿದಿತವಾಗಲಿ ಅಂದ್ರೆ, ನೋಡಿ, ನಾನು ಆ ಕಾವ್ಯದ ಸಂದರ್ಭದಲ್ಲಿ ಇಲ್ಲದೇ ಇದ್ದರೂ ಕೂಡ, ಅಂದ್ರೆ ಆ ಘಟನೆಯ ಸಂದರ್ಭದಲ್ಲಿ ನಾನಿಲ್ಲದೇ ಇದ್ದರೂ ಕೂಡ ನನಗೆ ಒಂದು ದೃಷ್ಟಿ ಬೇಕಲ್ವಾ. ಈಗ ನಾನು ಎಲ್ಲದನ್ನೂ ಕೂಡ ಕಲ್ಪಿಸಿಕೊಂಡು ಬರೆಯುತ್ತೇನೆ ಎಂದಾದರೆ ಕಲ್ಪನೆಯಲ್ಲಿಯೂ ಕೂಡ ಎಲ್ಲಿಯೋ ಚರಿತ್ರೆಯ ಮತ್ತು ಇತಿಹಾಸದ ಪಾತ್ರಗಳಿಗೆ ನಾನು ಲೋಪವನ್ನ ಮಾಡೋ ಹಾಗಿಲ್ಲ. ನೋಡಿ, ಈಗಿನ ಹಲವಾರು ಚಲನಚಿತ್ರಗಳು, ಅಂದ್ರೆ ಇತಿಹಾಸಕ್ಕೆ ಸಂಬಂಧಿಸಿದ ಚಲನಚಿತ್ರಗಳನ್ನ ನಾವು ನೋಡುವಾಗ, ಸಿನಿಮಾದಲ್ಲಿ ನೋಡುವಾಗ ನಮಗೆ ಅಲ್ಲಿ ಕೆಳಗಡೆ ಒಂದು ಡಿಸ್ಕ್ಲೈಮರ್ ಕೊಟ್ಟಿರ್ತಾರೆ. ಈ ಒಂದು ಘಟನೆಗೆ ನಾವು ಈ ರೀತಿಯ ಗ್ರಂಥಗಳನ್ನ, ಘಟನೆಗಳನ್ನ ನಾವು ಪರಿಷ್ಕರಣೆಗೆ ತೆಗೆದುಕೊಂಡಿದ್ದೇವೆ. ಇಲ್ಲಿ ಯಾವುದೇ ವ್ಯಕ್ತಿಯನ್ನಾಗಲಿ, ಘಟನೆಯನ್ನಾಗಲಿ, ಜನಾಂಗನ್ನಾಗಲಿ ನಿಂದಿಸುವ ಅಥವಾ ಅವುಗಳನ್ನ ಅವಹೇಳನ ಮಾಡುವಂತಹ ಯಾವುದೇ ಉದ್ದೇಶ ನಮಗಿಲ್ಲ ಅಂತ ಒಂದು ಡಿಸ್ಕ್ಲೈಮರ್ನ ಹಾಕಿರ್ತಾರಲ್ಲ, ಹಾಗೆ ಅಲ್ಲಿ ರಾಕ್ಷಸರಿಗಾಗಲಿ, ಅಂದ್ರೆ ರಾವಣನಿಗೆ ಸಂಬಂಧಪಟ್ಟ, ನೋಡಿ ಈ ರಾಮಾಯಣದ ಪಾತ್ರಗಳೇನಿದೆ, ಯಾವ ಪಾತ್ರಗಳಿಗೆ ಸಂಬಂಧಿಸಿದ್ದೇ ಆಗಲಿ ಯಾವುದೇ ರೀತಿಯ ಅನೃತ ಸುಳ್ಳುಗಳು ಕೂಡ ನಿನ್ನ ಬಾಯಿಂದ ಬರದಿರಲಿ ಅಂತ ಹೇಳಿ ಎಚ್ಚರಿಕೆಯನ್ನ ಮತ್ತೆ ಒಂದು ಮಾತನ್ನ ಹೇಳ್ತಾರೆ. ಯಾರು? ಬ್ರಹ್ಮದೇವರು ಮಹರ್ಷಿ ವಾಲ್ಮೀಕಿಗಳಿಗೆ ಹೇಳ್ತಾರೆ. ಅಂದ್ರೆ ಎಲ್ಲಿಯವರೆಗೆ ರಾಮಾಯಣ ಕಥಾಕೃತಿ ಪ್ರಚುರಿತವಾಗಿರುತ್ತೆಯೋ ಅಲ್ಲಿಯವರೆಗೆ ನೀನು ಕೃತಿಯಾಗುವ ಈ ಮೇಲಣ ಮತ್ತೆ ಕೆಳಗಣ 14 ಲೋಕಗಳಲ್ಲಿಯೂ ಸರ್ವವ್ಯಾಪಿಯಾಗಿ ಸರ್ವೋಮುಖವಾಗಿ ಸರ್ವೋದಯ ಕಾರಣನಾಗಿ ಸರ್ವಾನಂದ ರೂಪನಾಗಿ ಇರ್ತೀಯ ಅಂತ. ಅಂದ್ರೆ ಜಗತ್ತಿನಲ್ಲಿ ಎಲ್ಲಿಯವರೆಗೂ ಮಾನವರು ಇರ್ತಾರೋ ಅಲ್ಲಿಯವರೆಗೂ ಕೂಡ ರಾಮಾಯಣ ಇರುತ್ತೆ. ಅಂದ್ರೆ ರಾಮಾಯಣ ಅಂದ್ರೆ ಏನು ಅಂದ್ರೆ ಮಾನವರ ಚರಿತೆ ಅಂತ, ಮನುಷ್ಯರ ಚರಿತೆ. ರಾಮಾಯಣ ಮನುಷ್ಯರ ಕುರಿತಾದಂತಹ ಕಾವ್ಯ ಅಂತ ಹೇಳಿ. ಮತ್ತೆ ನೋಡಿ, ಇಲ್ಲಿ ನಾವು ಒಂದು ಬಹಳ ಸೂಕ್ಷ್ಮವನ್ನು ನಾವು ಗಮನಿಸಬೇಕು. ಯಾಕೆ ನಾನು ಇಷ್ಟೆಲ್ಲ ವಿಷಯಗಳನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕವಿಕೃತಿ ಬ್ರಹ್ಮಕೃತಿ ಅಲ್ಲದೇ ಇದ್ರೂ ಕೂಡ ನೋಡಿ, ಬ್ರಹ್ಮನೇ ಬರೀಬಹುದಿತ್ತಲ್ಲ, ವಾಲ್ಮೀಕಿಯ ಕೈಯಲ್ಲಿ ಯಾಕೆ ಬರೆಸಬಹುದಿತ್ತು ಅನ್ನೋದೊಂದು ಜಿಜ್ಞಾಸೆ ಕಾಣುತ್ತೆ. ಬ್ರಹ್ಮ ಬರೆದಾಗ ಅದರ ಮಹತ್ವ ಬೇರೆ ರೀತಿಯಲ್ಲಿ ಇರ್ತದೆ. ಆದರೆ ವಾಲ್ಮೀಕಿ ಒಬ್ಬ ಮನುಷ್ಯ, ಸಾಧಾರಣ ಮನುಷ್ಯ, ಬ್ರಹ್ಮತ್ವವನ್ನು ಪಡೆದಿರತಕ್ಕಂತಹ ಮನುಷ್ಯ, ಅವನ ಅನುಭವದ ಮೂಸೆಯಲ್ಲೇ ಅರಳಿದಂತಹ ಈ ಕಾವ್ಯ ಹೇಗೆ ಕೇಳಿಸುತ್ತೆ ಅಂತ ಅಂದ್ರೆ, ಯಾವತ್ ಸ್ಥಾಸ್ತಂತಿ ಗಿರಯಃ ಸರಿಷತ್ತ ಮಹೀತಲೆ ತಾವತ್ ರಾಮಾಯಣ ಕಥಾ ಲೋಕೇಶು ಪ್ರಚರಿಷ್ಯತಿ ಅಂತ ಹೇಳಿ. ಅಂದ್ರೆ ಈ ರೀತಿಯಾಗಿ ಲೋಕದಲ್ಲಿ ಪ್ರಚಾರವನ್ನ ಪಡೆಯುತ್ತೆ ಅನ್ನುವ ಮಾತನ್ನ ಹೇಳಿರೋದರಿಂದ, ಅಂದ್ರೆ ಮಹೀತಲೆ ಲೋಕೇಶು ಅಂದ್ರೆ ಎಲ್ಲೂ ಕೂಡ ಮುಂದಿನ ಎಲ್ಲ ಒಂದು ಮುಂದಿನ ದಿನಗಳಲ್ಲಿ ನೋಡಿ, ಎಲ್ಲೋ ತ್ರೇತಾಯುಗದಲ್ಲಿ ಬರೆದಂತಹ ಕಾವ್ಯ ಕಲಿಯುಗದಲ್ಲಿಯೂ ಕೂಡ ನಾವು ಕೂತು ಓದ್ತಾ ಇದ್ದೇವೆ ಅಂತಂದ್ರೆ, ಅಂದ್ರೆ ಕಾವ್ಯ ಸರ್ವಕಾಲಕ್ಕೂ ಕೂಡ ಸಲ್ಲುವಂತಹದ್ದು. ನಾನು ಯಾವತ್ತೋ ಬರೆದಿಟ್ಟದ್ದು ಆವಾಗಿನ ಕಾಲಕ್ಕೆ ನನಗೆ ಯಾಕೆ ಈಗ ನಾನು 21ನೇ ಶತಮಾನದಲ್ಲಿ 6G ಇದ್ದೀನಿ. ನಾನು ಇವಾಗ ಕಂಪ್ಯೂಟರಿನ ತರಂಗಾಂತರಗಳಲ್ಲಿ 6G ಇದ್ದೇನೆ ನಾನು. ನನಗೆ ರಾಮಾಯಣ ಕಥೆ ಯಾಕೆ ಬೇಕು ಅಂದ್ರೆ, ರಾಮಾಯಣ ಕಥೆ ಕಾಲ ಕಾಲಕ್ಕೂ ಸಲ್ಲುತ್ತೆ ಅಂತ. ನೋಡಿ, ನಾನು ಬಹುಶಃ ಇದೇ ಮುಖ್ಯವಾಗಿ ಮಾತಾಡಬೇಕು ನಾವು ಇವತ್ತು ಕೂತು. ಏನಂದ್ರೆ, ಈಗಿನ ಕಾಲಕ್ಕೆ ರಾಮಾಯಣ ಎಷ್ಟು ಪ್ರಸ್ತುತವಾಗುತ್ತೆ, ಯಾಕೆ ಪ್ರಸ್ತುತವಾಗುತ್ತೆ ಅನ್ನೋದನ್ನು. ಹಾಗಾಗಿ ಇದೆಲ್ಲದೂ ಕೂಡ ಅದಕ್ಕೆ ಒಂದು ಮೂಲ ಅಂತ ಹೇಳಿ ನಾನು ಹೇಳ್ತೇನೆ. ನೋಡಿ, ಅಲ್ಲಿ ಅಸದಾಖ್ಯತಿ ಇದೆ, ಸದಕೀರ್ತನ ಇದೆ, ನಿಯಮ ಇದೆ, ಐಕ್ಯ ಇದೆ ಇಡೀ ಕಾವ್ಯದಲ್ಲಿ ಕವಿ ಸಮಯವನ್ನು ತೆಗೆದುಕೊಂಡ್ರೆ. ಹಾಗಾಗಿ ಜಗತ್ತಿನ ಮೊತ್ತ ಮೊದಲ ಕಾವ್ಯವಾಗಿ ಈ ಕಾವ್ಯ ನಮಗೆ ಕಾಣಸಿಗುತ್ತೆ. ಹಾಗಾಗಿ ಛಂದೋಬದ್ಧವಾದಂತಹ ಕಾವ್ಯ ಯಾವುದಾದರೂ ಇದ್ದರೆ ಅದು ವಾಲ್ಮೀಕಿ ರಾಮಾಯಣ.
ರಾಮಾಯಣ.
ಮೊತ್ತ ಮೊದಲು ಉಪಲಬ್ಧ ಇರುವಂತಹ ಕಾವ್ಯಗಳಲ್ಲಿ ಛಂದೋಬದ್ಧವಾಗಿ, ವ್ಯಾಕರಣ ಸಹಿತವಾಗಿ ಮತ್ತೆ ಲಾಕ್ಷಣಿಕವಾಗಿ, ಮೀಮಾಂಸ ಸಹಿತವಾಗಿ ನಮಗೆ ಲಭ್ಯ ಇರುವಂತಹದ್ದು ರಾಮಾಯಣ. ಹಾಗಾಗಿ ನಾವು ನಿಸ್ಸಂಶಯವಾಗಿಯೂ ಯಾವುದೇ ರೀತಿಯ ದ್ವಂದ್ವಗಳಿಗೂ ಕೂಡ ಆಸ್ಪದವನ್ನು ಕೊಡದೆ ಜಗತ್ತಿನ ಮೊತ್ತ ಮೊದಲ ಕಾವ್ಯ ರಾಮಾಯಣ, ಜಗತ್ತಿನ ಮೊತ್ತ ಮೊದಲ ಆದಿಕವಿ ವಾಲ್ಮೀಕಿ ಅಂತ ಹೇಳುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ರಾಮಾಯಣ. ಅಲ್ಲ, ಅಂದ್ರೆ ಅವರು ಕಾಲ್ಪನಿಕವಾಗಿ ಅವರು ಹೇಳ್ಬೇಕಾದ್ರೆ ಬ್ರಹ್ಮನ್ ಹೇಳ್ತಾರಲ್ಲ, ಅಂದ್ರೆ ನೀವು ಯಾವುದೇ ಲೋಪ ಮಾಡ್ದಿರೋ ತರ ನೀವು ರಚನೆ ಮಾಡ್ಬೇಕು ಅಂತ. ಅಂದ್ರೆ ಆ ಟೈಮಲ್ಲಿ ಅಂದ್ರೆ ಇವಾಗ ವಾಲ್ಮೀಕಿ ರಾಮಾಯಣ ಅಂದ್ರೆ ರಾಮಾಯಣ ನಡೆದ್ಬಿಟ್ಟಿದೆ, ಇವರು ಅದಾದ್ಮೇಲೆ ರಚನೆ ಮಾಡೋದಾ?
ಇಲ್ಲ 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 ಇಲ್ಲ, ಆ ಅದನ್ನೇ ಹೇಳ್ತಾ ಇರೋದು.
ಇಲ್ಲ, ಅದು.
ಕವಿ ತಾನು ದಾಖಲೀಕರಿಸ್ತಾ ಹೋಗಿರೋದು ಇದು ಅಂತ. ಕವಿ ದಾಖಲೀಕರಣ ಮಾಡಿರೋದು ಇದು, ಕಲ್ಪನೆಯಲ್ಲಿ ಬರೆದಿರೋದಲ್ಲ, ಇದು ದಾಖಲೀಕರಣ ಮಾಡಿರೋದು. ಈಗ ನನ್ನ ಮುಂದೆ ನೀವು ಕೂತು ಮಾತಾಡ್ತಾ ಇದ್ದೀರಿ, ಇವರು ನನ್ನ ಮುಂದೆ ಕೂತು ಮಾತಾಡಿದರು ಅಂತ ನಾನು ದಾಖಲಿಸ್ತಾ ಇದ್ದೀನಿ.
ಓಕೆ, ಅಂದ್ರೆ ರಾಮಾಯಣ ನಡೆದ್ಬಿಟ್ಟಿದೆ, ನಡೆದಾದ ಮೇಲೆ ಇವರು ದಾಖಲಿಸ್ತಾ ಇರೋದು.
ನಡೀತಿದ್ದ ಹಾಗೇನೆ ಇದನ್ನ ಬರೆದಿದ್ದಂತಹದ್ದು.
Okay okay.
Valmiki ಅಲ್ಲಿಯವರೆಗೂ ಇವ್ರ ಜೊತೆ ಹೋಗಿರ್ಲಿಲ್ಲ.
ಹ್ಮ್ ಹ್ಮ್
ಅಯೋಧ್ಯೆಯಲ್ಲಿದ್ದ ಇವನು, ಅಯೋಧ್ಯೆಯಲ್ಲಿದ್ದ, ಆದ್ರೆ ಇವರ ಜೊತೆಗೆ ಇವನು ಕಿಷ್ಕಿಂದೆಗೆ ಹೋಗ್ಲಿಲ್ಲ, ಮತಂಗ ಪರ್ವತಕ್ಕೆ ಹೋಗ್ಲಿಲ್ಲ, ಲಂಕೆ ಹೋಗ್ಲಿಲ್ಲ ಅಂತ ನಮ್ಗೆ ಅದಕ್ಕೆ ಬ್ರಹ್ಮದೇವರು ಹೇಳ್ತಾನೆ, ನಿನಗೆ ಅದೆಲ್ಲ ಈಗ ನೀವು ಇಲ್ಲಿಂದ ಮೈಸೂರಿಗೆ ಪ್ರಯಾಣ ಮಾಡಿದ್ರೆ ನಾನು ನಿಮಗೆ ಮಂಡ್ಯವರೆಗೂ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಇಟ್ಕೊಳ್ಳಿ.
ಹ್ಮ್
ಮಂಡ್ಯವರೆಗೂ ನೀವೇನ್ ಮಾಡಿದ್ರಿ ನಾನು ಅದನ್ನು ಬರೆದು ಬಿಡ್ತೀನಿ ಅಲ್ವಾ?
ಹ್ಮ್ ಹ್ಮ್
ಮಂಡ್ಯವರೆಗೂ ನನ್ನ ಜೊತೆಗಿದ್ರು, ಇಲ್ಲಿ ಹೋಟ್ಲಲ್ಲಿ ಕಾಫಿ ಕುಡಿದ್ವಿ, ಇಲ್ಲಿ ಹೋಟ್ಲಲ್ಲಿ ತಿಂಡಿ ತಿಂದ್ವಿ ಅಂತ.
ಹ್ಮ್
ಆದ್ರೆ ಮಂಡ್ಯದಿಂದ ಮುಂದೆ ಹೋಗಿದ್ದನ್ನ ನಾನು ನೀವು ಹೇಳಿದ್ದೆ ಕೇಳಬೇಕಲ್ಲ. ನಾನು ನಿಮಗೆ ಫೋನ್ ಮಾಡ್ತೀನಿ, ಮೇಡಮ್ ಮಂಡ್ಯದಿಂದ ಮುಂದೆ ಮೈಸೂರಿಗೆ ಹೋದ್ರಲ್ಲ ಅಲ್ಲೇನು ಮಾಡಿದ್ರಿ ಅಂತ. ಆಗ ನೀವು ಹೇಳ್ತೀರಾ ಅದನ್ನ, ಆಯ್ತಾ?
ಹ್ಮ್ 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 ಓಕೆ.
ನೀವು ಹೇಳಿದ್ದನ್ನು ನಾನು ಬರಿಬೇಕು. ಆದ್ರೆ ಇಲ್ಲಿ ವಾಲ್ಮೀಕಿ ಮಹರ್ಷಿಗಳಿಗೆ ನಿನಗೆ ಎಲ್ಲವೂ ಕೂಡ ಅಂತರ್ಗತವಾಗುತ್ತೆ ಅಂತ ಬ್ರಹ್ಮದೇವರು ಹೇಳ್ತಾರೆ. ಯಾಕೆಂದ್ರೆ ಪರಿಕರಗಳನ್ನು ಯಾರಾದರೂ ಒದಗಿಸ್ಕೊಡ್ಬೇಕಲ್ಲ.
ಹ್ಮ್
ಈಗ ರಾಮ ನೋಡಿ, ನಾನು ಇಂಥ ರಾವಣನನ್ನ ಕೊಂದೆ ಬರಿ ಅಂತ ಏನು ಹೇಳಲಿಲ್ಲ.
ಹೌದು ಹೌದು.
ನಾನು ಇಂಥ ಆದರ್ಶಗಳನ್ನ ಹನುಮಂತ ಬಂದರು ನಾನು ಲಂಕೆಯನ್ನ ಆರಿದೆ ಅಂತ ಏನು ಹೇಳಿ ತಗೋ ಬರ್ಕೋ ಇದನ್ನ ಅಂತ ಏನೋ ಹೇಳಲಿಲ್ಲ. ಆದ್ರೆ ಇದೆಲ್ಲವನ್ನ ನೋಡುವಂತಹ ಸೂಕ್ಷ್ಮ ದೃಷ್ಟಿ ಮತ್ತೆ ಇದೆಲ್ಲವನ್ನು ಕೂಡ ಇದ್ದ ಹಾಗೆ ದಾಖಲಿಸುವಂತಹ ಒಂದು ಒಳನೋಟ ವಾಲ್ಮೀಕಿಗೆ ದಕ್ಕಿತ್ತು ಅಂತ.
ಸೊ ತ್ರಿಕಾಲ ಜ್ಞಾನ ಇರುವುದರಿಂದ ಅವರು ಬರ್ದಿದ್ದಾರೆ.
ಹಾಗಾಗಿ ಹೌದು, ಅಂದ್ರೆ ಅದನ್ನು ಸಾಕ್ಷೀಕರಿಸಿರೋದಷ್ಟೇ.
ಅದೇ.
ನೋಡಿ, ಅಲ್ಲಿ ನೀವು ಹಾಗೆ ಹೇಳ್ಬಿಟ್ರೆ ಏನಾಗುತ್ತೆ, ಮತ್ತೆ ಇದು ಕಾಲ್ಪನಿಕ ಅನ್ನೋ ಒಂದು ಮಾತು ಬಂದ್ಬಿಡುತ್ತೆ.
ಸೊ ಘಟನೆ ನಡೀತಾ ಇದ್ದಂಗೆನೆ ಅವರು ದಾಖಲಿಸಿರೋದು ಇತಿಹಾಸ.
ಇದು ಇತಿಹಾಸ. ಇದು ಇತಿಹಾಸವನ್ನ ಒಬ್ಬ ಇತಿಹಾಸಕಾರ, ಒಬ್ಬ ಕವಿ ಇತಿಹಾಸಕಾರನಾಗಿ ಮಾರ್ಪಟ್ಟಾಗ ಹೇಗೆ ಕಾವ್ಯ ಉತ್ಪತ್ತಿಯಾಗತ್ತೆ ಅಂತ ಹೇಳಿ, ಒಬ್ಬ ಇತಿಹಾಸಕಾರ ಕವಿಯಾಗಿ ಮಾರ್ಪಟ್ಟಾಗ ತನ್ನ ಸುತ್ತಮುತ್ತಲು ನಡೆಯುವಂತಹ ವಿದ್ಯಮಾನಗಳನ್ನ ಕಾವ್ಯ ರೂಪಕ್ಕೆ ಇಳಿಸಿದಾಗ ಇಂತಹ ಒಂದು ಮಹತ್ ಕಾವ್ಯ ಉತ್ಪತ್ತಿಯಾಗುತ್ತೆ ಅಂತ.
ಹ್ಮ್ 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 ಹ್ಮ್
ಅಂದ್ರೆ ಇದೆಲ್ಲವೂ ಕೂಡ ಒಂದು ತಯಾರಿ ಇದು. ಅಂದ್ರೆ ಒಂದು ಮಹತ್ಕಾವ್ಯ ಒಂದು ನೋಡಿ, ಈ ಒಂದು ಸಣ್ಣ ರೆಕಾರ್ಡಿಂಗಿಗೆ ನಾವೆಲ್ಲ ಎಷ್ಟು ಕಷ್ಟಪಟ್ವಿ. ನಾನು ಒಂದಷ್ಟು ತಯಾರಿ ಮಾಡ್ಕೊಂಡು ಬಂದೆ, ನೀವಷ್ಟು ತಯಾರಿ ಮಾಡಿದ್ರಿ, ಒಂದಷ್ಟು ದಿನ ಕಾದ್ವಿ ನಾವು. ಇದೆಲ್ಲ ಏನಿದೆ, ಇದೆಲ್ಲವೂ ತಯಾರಿ. ಈ ತಯಾರಿ ಅಂತ ಮಹತ್ಗ್ರಂಥವನ್ನ ಬರಿಬೇಕಾದ್ರೆ ಅದು ಸುಲಭದ ಮಾತಲ್ಲ.
ಹೌದು.
ಇವತ್ತು ನನಗೆ ಒಂದು ಲೇಖನವನ್ನ ಬರೀಲಿಕ್ಕೆ ಒಂದು ಪದವನ್ನ ಸಿಗದೆ ಎಷ್ಟೋ ಸರಿ ಒದ್ದಾಡ್ತೇವೆ ನಾವು. ಅಂತಹದ್ರಲ್ಲಿ ಛಂದೋಬದ್ಧವಾಗಿ, ಲಯಬದ್ಧವಾಗಿ, ವ್ಯಾಕರಣ ಸಹಿತವಾಗಿ ಬರೆಯೋದು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ಹಾಗೇನಾದರೂ ಛಂದೋಬದ್ಧವಾಗಿ ಲಯಬದ್ಧವಾಗಿ ಇದು ವಾಲ್ಮೀಕಿ ರಾಮಾಯಣ ಇರದೇ ಹೋದಲ್ಲಿ ಈ ರಾಮಾಯಣವನ್ನ ಇಲ್ಲಿಯವರೆಗೂ, ಇಲ್ಲಿ ಈಗಿನ ಸಂದರ್ಭದಲ್ಲೂ ಕೂಡ 2025ನೇ ಇಸ್ವಿಯಲ್ಲೂ ಕೂಡ ನಾವು ಕೈಯಲ್ಲಿ ಹಿಡ್ಕೊಳಕ್ ಆಗ್ತಾ ಇರಲಿಲ್ಲ. ಇದು ಯಾವತ್ತೂ ತಿರಸ್ಕೃತವಾಗಿಬಿಡ್ತಾ ಇತ್ತು.
ಹೌದು.
ಅಲಂಕಾರ ಸಹಿತವಾಗಿ, ಶಬ್ದಾರ್ಥ ಸಹಿತವಾಗಿ, ವ್ಯಾಕರಣಬದ್ಧವಾಗಿ ಈ ಕಾವ್ಯ ಇರುವುದರಿಂದಲೇ ಇವತ್ತಿಗೂ ಕೂಡ ಜಗತ್ತಿನ ಎಲ್ಲ ಭಾಷೆಗಳಿಗೂ ಕೂಡ ರಾಮಾಯಣ ತರ್ಜಮೆ ಆಗಿದೆ, ಟ್ರಾನ್ಸ್ಲೇಟ್ ಆಗಿದೆ, ಮತ್ತೆ ಅದನ್ನ ಓದ್ತಾ ಇದ್ದಾರೆ.
ಹ್ಮ್
ಹಾಗಾಗಿ ಈ ಎಲ್ಲವೂ ಕೂಡ ಅಂದ್ರೆ ಕಾವ್ಯ ಮೀಮಾಂಸೆಯ ಪ್ರಕಾರ ಏನು ಅತ್ಯದ್ಭುತವಾಗಿ ಆ ರೀತಿಯಾಗಿ ಇದು ರಚನೆಯಾಯಿತು. ಜಗತ್ತಿನ ಮೊತ್ತ ಮೊದಲ ಉಪಲಬ್ಧ ಮತ್ತೆ ಆಕರ ನಮಗೆ ಇದು. ಹಾಗಾಗಿ ಅದಕ್ಕೆ ಬೇರೆ ಬೇರೆ ರೀತಿಯ ಜನರು ಬೇರೆ ಬೇರೆ ರೀತಿಯ ವ್ಯಾಖ್ಯಾನವನ್ನು ಮಾಡಿದರೂ ಕೂಡ ನಮಗೆ ಲಬ್ಧವಾಗಿರತಕ್ಕಂತಹ ಕೃತಿ ಅಂತ ನಾವು ಇದನ್ನು ಮನಸಾರೆ ಒಪ್ಪೋಣ, ನಾನು ನೀವೆಲ್ಲ ಒಪ್ಪೋಣ. ಒಪ್ಪಿ ಇದನ್ನ ಮೊದಲ ಕಾವ್ಯ, ಮೊದಲ ಕವಿ ಅಂತ ಹೇಳುವುದರಲ್ಲಿ ಯಾವುದೇ ಸಂಶಯವನ್ನು ನಾವು ಇಟ್ಕೊಳ್ಳೋದು ಬೇಡ ಅಂತ ಹೇಳಿ.
ಓಕೆ.